ಶ್ರೀ ಕ್ಷೇತ್ರ ಕೈವಾರ ಕೃತಯುಗ, ದ್ವಾಪರಯುಗ, ತ್ರೇತಾಯುಗ ಮತ್ತು ಕಲಿಯುಗದಲ್ಲಿ ತನ್ನದೇ ಆದ ವಿಶೇಷ ಮಾನ್ಯತೆಯನ್ನು ಪಡೆದ ಶ್ರೀ ಕ್ಷೇತ್ರ ಕೈವಾರದಲ್ಲಿ ನಾವಿವತ್ತು ನಿಂತಿದ್ದೀವಿ. ಕೃತಯುಗದಲ್ಲಿ ವೃತಾಸುರನೆಂಬ ರಾಕ್ಷಸನ ಸಂಹಾರ ಮಾಡಿದ ದೇವೇಂದ್ರ ಈ ಕ್ಷೇತ್ರದಲ್ಲಿ ಅಮರನಾರಾಯಣ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹರಿ, ಗುರು ಮತ್ತು ಹರ ಇರುವ ಏಕೈಕ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾರ.
ಈಗ ನಾವು ಕೈವಾರ ತಾತಯ್ಯ ಟೆಂಪಲ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಟೈಮ್ ಬಂದು ಈಗ ಟ್ವೆಲ್ ತರ್ಟಿ. ನಂದಿ ಹಿಲ್ಸ್ನ ಮುಗಿಸ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇದು ಎಂಟ್ರೆನ್ಸ್. ಇನ್ನು ಒಳಗಡೆ ಎಲ್ಲ ನೋಡಬೇಕು ಹೇಗಿದೆ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ ಒಳಗಡೆ ಅಂತ ಎಲ್ಲ ನಾನು ನಾನು ಕೇಳಿದ್ದೀನಿ. ಸೊ ಇದು ಸೆಕೆಂಡ್ ಟೈಮ್. ನಾನು ಚಿಕ್ಕವಳಿರ್ಬೇಕಾದ್ರೆ ಒಂದ್ಸರಿ ಬಂದಿದ್ದೆ, ಅಷ್ಟು ಮೆಮೊರೀಸ್ ಇಲ್ಲ ನನಗೆ. ನಾನು ಮಿಡ್ಲ್ ಸ್ಕೂಲ್ ಟೈಮಲ್ಲಿ ಬಂದಿದ್ದೆ ಅನ್ಸುತ್ತೆ. ಈಗ ಅದಾದಮೇಲೆ ತುಂಬ ವರ್ಷ ಆದಮೇಲೆ ಬರ್ತಾ ಇದ್ದೀವಿ, ನೋಡಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ನಾವೀಗ ಶ್ರೀ ಯೋಗಿ ಆದಿನಾರಾಯಣ ಸ್ವಾಮಿ ಅವರ ಗದ್ದುಗೆ ಮುಂದೆ ಇದ್ದೀವಿ, ಅಂದರೆ ತಾತಯ್ಯನವರ ಗದ್ದುಗೆ ಮುಂದೆ ಇದ್ದೀವಿ. ಇವರ ಮೂಲ ಹೆಸರು ನಾರಾಯಣ ಅಂತ. ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಕೈವಾರ ಕ್ಷೇತ್ರದಲ್ಲೇ ಜನಿಸ್ತಾರೆ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡ ಇವರು ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಾಗಿರುತ್ತೆ. ಮುಂದೆ ದೊಡ್ಡವರಾಗ್ತಾ ಮದುವೆ ಆಗಿ ಮಕ್ಕಳಾಗಿ ಅದ್ರ ಜೊತೆಗೆ ಸಂಸಾರದ ಜೊತೆ ಜೊತೆಗೆ ಬಳೆ ವ್ಯಾಪಾರ ಮಾಡ್ತಾ ಇರ್ತಾರೆ. ಭವಿಷ್ಯದಲ್ಲಿ ಇವರು ಮುಂದೆ ಒಂದಿನ ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಿರೋದ್ರಿಂದ ತ ಗುಹೆ ಒಂದರಲ್ಲಿ ತಪಸ್ಸಿಗೆ ಕೂರ್ತಾರೆ, ಆ ಜ್ಞಾನೋದಯ ಕೂಡ ಪಡ್ಕೋತಾರೆ. ಅದಾದ ನಂತರ ತಮ್ಮ ತೊಂಬತ್ತನೇ ವಯಸ್ಸಲ್ಲಿ ಇವರು ಕಾಲಜ್ಞಾನ ಕೃತಿಯನ್ನು ಕೂಡ ರಚಿಸ್ತಾರೆ. ಇಚ್ಛಾಮರಣಿಯಾಗಿದ್ದ ತಾತಯ್ಯನವರು ತಮ್ಮ ನೂರ ಹತ್ತನೇ ವಯಸ್ಸಿನಲ್ಲಿ ಜೀವಂತ ಸಮಾಧಿನ ಕೂಡ ಪ್ರವೇಶ ಮಾಡ್ತಾರೆ. ಅದೇ ಕ್ಷೇತ್ರ, ಅದೇ ಸ್ಥಳದಲ್ಲಿ ನಾವೀಗ ಇರೋದು. ಇದೇ ಸ್ಥಳದಲ್ಲಿ ಅವರ ಜೀವಂತ ಸಮಾಧಿ ಕೂಡ ಇದೆ. ನಾವೀಗ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಂಗೆ ನಮಗೆ ತಾತಯ್ಯನವರ ವಿಗ್ರಹನ ನೋಡ್ಬೋದಾಗಿದೆ ಗರ್ಭಗುಡಿಯಲ್ಲಿ.
ಇದು ಕ ತಾತಯ್ಯ ಅವರ ಸಮಾಧಿ ಫ್ರೆಂಡ್ಸ್.
ಅದರ ಹಿಂಭಾಗದಲ್ಲಿನೇ ತಾತಯ್ಯನವರ ಗದ್ದುಗೆ ಕೂಡ ಇದೆ.
ಗರ್ಭಗುಡಿ ಹಿಂಭಾಗದಲ್ಲೇ ಇದೆ, ನೋಡ್ಬೋದು. ಇದು ಕ ತಾತಯ್ಯ ಅವರ ಸಮಾಧಿ ಫ್ರೆಂಡ್ಸ್. ಗರ್ಭಗುಡಿ ಹಿಂಭಾಗದಲ್ಲೇ ಇದೆ, ನೋಡ್ಬೋದು.
ಚಿಕ್ಕಿ
ಮೋಕ್ಷ ಇದ್ದಂಗೆ ಮಾಡಬಾರ್ದು. ಇದು ಮೋಕ್ಷ.
ಫ್ರೆಂಡ್ಸ್, ಈಗ ನಾವು ತಾತಯ್ಯನವರ ಗದ್ದಿಗೆನ ನೋಡಿಕೊಂಡು ಶ್ರೀ ಅಮರನಾರಾಯಣ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಂಬ ಹತ್ರನೇ ಇದೆ. ಸೊ ಅದನ್ನ ಕೂಡ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾನು ಮೊದಲೇ ಹೇಳ್ದಾಗೆ ಅಮರನಾರಾಯಣ ಸ್ವಾಮಿನ
ತ್ರಿತಯುಗದಲ್ಲಿ ದೇವೇಂದ್ರ ನಿರ್ಮಾಣ ಮಾಡ್ತಾರೆ. ಅಂದು ಏನು ವೃತಾಸುರ ಎಂಬ ರಾಕ್ಷಸ ಇರ್ತಾನೆ, ಅವನು ತುಂಬ ಎಲ್ರಿಗೂ ಹಿಂಸೆ ಕೊಡ್ತಿರೋದ್ರಿಂದ ಅವನ ಸಂಹಾರ ಮಾಡಬೇಕು ಅಂತ ಅಂದರೆ ದಧೀಚಿ ಮಹರ್ಷಿಗಳ ಬೆನ್ನಿನ ಮೂಳೆಯಿಂದ ಮಾಡಿದ ಆಯುಧದ ಮೂಲಕ ಮಾತ್ರ ಸಂಹಾರ ಮಾಡಬೇಕು ಅಂತ ಕೇಳೋಕೆ ಬರತ್ತೆ.
ಆಗ ದೇವೇಂದ್ರ ಅದಕ್ಕೆ ಅದನ್ನು ಕೇಳಿದಾಗ ದಧೀಚಿ ಮಹರ್ಷಿಗಳು ಸಂತೋಷವಾಗಿ ಒಪ್ಕೋತಾರೆ.
ಬಿಡ, ಇಲ್ಲೇ ಬಿಡ ಅವ್ನ, ಇಲ್ಲೇ ಹೋಗೋ ನೀನ್ ಬಿಡ.
ಅದರಿಂದನೇ ಅವರ ಬೆನ್ನಿನ ಮೂಳೆಯಿಂದ ಮಾಡಿದ ಆಯುಧದಿಂದ ವೃತಾಸುರನನ್ನ ದೇವೇಂದ್ರ ಸಂಹಾರ ಮಾಡ್ತಾರೆ. ಮಹರ್ಷಿಗಳನ್ನ ಕೊಂದ ದೋಷ ಬಂದಿದ್ರಿಂದ ದೇವೇಂದ್ರ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಪಂಚನಾರಾಯಣ ಕ್ಷೇತ್ರಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಕೈವಾರದಲ್ಲಿ ಸ್ಥಾಪನೆ ಮಾಡಿರೋ ಅಮರನಾರಾಯಣ ಸ್ವಾಮಿ ಟೆಂಪಲ್ ಕೂಡ ಒಂದಾಗಿರುತ್ತೆ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಈ ಕ್ಷೇತ್ರಕ್ಕೆ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಕೂಡ ಭೇಟಿ ನೀಡಿದ್ರು ಅಂತ ಹೇಳ್ತಾರೆ. ಸೊ ಅದ್ರ ಉಲ್ಲೇಖ ಕೂಡ ಇದೆ. ನಾವೀಗ ಒಳಗಡೆ ಹೋಗ್ತಿದ್ದೀವಿ. ಒಳಗಡೆ ಏನು ನೋಡ್ತೀವಿ ಅದೇ ಅಮರನಾರಾಯಣ ಸ್ವಾಮಿಯವರ ವಿಗ್ರಹ ಫ್ರೆಂಡ್ಸ್.
ಗೊತ್ತಾಯ್ತೇನಮ್ಮ? ಹ್ಮ್ ತಾಳ್ರಿ ತಾಳ್ರ ಬರ್ತೀನಿ.
ಫ್ರೆಂಡ್ಸ್, ನಾವೀಗ ಇಲ್ಲಿ ಟೆಂಪಲ್ ಎಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಇಲ್ಲೇ ತಾತಯ್ಯನವರು ತಪಸ್ ಮಾಡಿರೋ ನರಸಿಂಹ ಗುಹೆ ಅಂತ ಇದೆಯಂತೆ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಈ ಗುಹೆನಲ್ಲಿ ತಾತಯ್ಯನವರು ತಪಸ್ ಮಾಡಿದ್ರು ಅಂತ ಹೇಳ್ತಾರೆ. ಇಲ್ಲಿ ಸ್ವಯಂ ಉದ್ಭವ ಮೂರ್ತಿಯಾಗಿರೋ ನರ ನರಸಿಂಹ ದೇವರ ವಿಗ್ರಹ ಕೂಡ ನಾವು ನೋಡ್ಬೋದಾಗಿದೆ. ಬನ್ನಿ, ಅದೇ ಹೇಗಿದೆ ಅಂತ ಕೂಡ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಪ್ಲೇಸ್ಗೆ ಹೋಗೋದಕ್ಕೆ ನಾವು ಸ್ಟೆಪ್ಸ್ ಹತ್ಕೊಂಡು ಕೂಡ ಹೋಗ್ಬೋದು, ಇಲ್ಲ ಅಂತಂದರೆ ವೆಹಿಕಲ್ ಕೂಡ ಮೇಲೆ ಹೋಗುತ್ತೆ. ಸೊ ನಾವು ನಮ್ಮ ವೆಹಿಕಲಲ್ಲೇ ಕಾರಲ್ಲೇ ಹೋಗ್ತಾ ಇದ್ದೀವಿ. ಚಿಕ್ಕವರಿದ್ದಾಗೆಲ್ಲ ಬಂದಾಗ ಸ್ಟೆಪ್ಸ್ ಹತ್ಕೊಂಡೇ ಹೋಗ್ಬೋದಾಗಿತ್ತು. ಈಗೆಲ್ಲ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡಿರೋದ್ರಿಂದ ಮೇಲ್ಗಡೆ ವೆಹಿಕಲ್ಲೇ ಹೋಗ್ತಾ ಇದೆ. ಫ್ರೆಂಡ್ಸ್, ಈಗ ನಾವು ಗುಹೆ ಹತ್ರ ಬಂದಿದ್ದೀವಿ.
ತೆಗಿಯಂಗಿಲ್ಲ ಫೋಟೋ.
ನೀವು ನೋಡ್ತಾ ಇರ್ಬೋದು, ಇದೇ ನರಸಿಂಹ ಗುಹೆ. ಇಲ್ಲೇ ತಾತಯ್ಯನವ್ರು ತಪಸ್ ಮಾಡಿರೋದು. ನೀವ್ಯಾರಾದರೂ ಈ ಪ್ಲೇಸ್ಗೆ ಬಂದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಏ, ಅದ್ ಬೀಳಿಲ್ಲ ತಡಿ, ಅದ್ ಬಿದ್ಬಿಡ್ತೀನಿ.
ತಾತಯ್ಯನವ್ರು ತಪಸ್ ಮಾಡ್ಬೇಕಾದ್ರೆ ಆಗಿತ್ತಾ ಇದು?
ಬಳೆ ಮಾರ್ತಿದ್ರು ಇವರು ತಾತಯ್ಯರು. ಹ್ಞೂ ಹ್ಞೂ ಎಲ್ಲ ಬಳೆ ಮಾರ್ತಿದ್ರು.
ಹಾ, ಮುಂದೆ ಹೋಗೋಣ ನಡಿ. ಅದು.
ಫ್ರೆಂಡ್ಸ್, ಇಲ್ಲಿ ಭೀಮ ಬಕಾಸುರ ಬೆಟ್ಟ ಅಂತ ಕೂಡ ಇದೆಯಂತೆ ಕೈವಾರದಲ್ಲಿ. ಆ ದ್ವಾಪರ ಯುಗದಲ್ಲಿ ಇದನ್ನ ಏಕಚಕ್ರಪುರ ಅಂತ ಕರೀತಿದ್ರು. ಆ, ಇಲ್ಲಿ ಬಿ ಬಕಾಸುರನನ್ನ ಭೀಮಸೇನ ಸಂಹಾರ ಮಾಡಿದ ಬೆಟ್ಟನ ಭೀಮ ಬಕಾಸುರ ಬೆಟ್ಟ ಅಂತ ಕೂಡ ಕರೀತಾರಂತೆ. ಸೊ ಆ ಪ್ಲೇಸಿಗೆ ನಾವು ವಿಸಿಟ್ ಮಾಡೋಕ್ಕಾಗಲಿಲ್ಲ. ನೀವ್ಯಾರಾದರೂ ಬಂದರೆ ಮಿಸ್ ಮಾಡದೆ ಆ ಪ್ಲೇಸ್ನ ಕೂಡ ವಿಸಿಟ್ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ಅಂತ ನಾನು ಅದಾದಮೇಲೆ ಬಂದಮೇಲೆ ಸರ್ಚ್ ಮಾಡಿ ನೋಡಿದೆ. ಇದೇ ಬೆಟ್ಟದ ಮೇಲೆ ಲಕ್ಷ್ಮಣ ತೀರ್ಥ ಅಂತ ಕೂಡ ಒಂದು ಪುಟ್ಟದಾದಂಥ ಸರೋವರ ಕೂಡ ಇದೆ ಅಂತ. ಇಲ್ಲಿ ಏನು ಸೀತಾರಾಮ ಲಕ್ಷ್ಮಣ ವನವಾಸಕ್ಕೆ ಬಂದಾಗ ಸೀತಾಮಾತೆಗೆ ನೀರು ಕುಡಿಬೇಕು ಅನ್ನಿಸ್ದಾಗ ಇಲ್ಲಿ ಲಕ್ಷ್ಮಣ ತೀರ್ಥನ ಬಾಣದಿಂದ ಬಿಟ್ಟು ಲಕ್ಷ್ಮಣ ಅಲ್ಲಿ ನೀರು ಬರ್ಸಿದ್ರಿಂದ ಅದನ್ನು ಲಕ್ಷ್ಮಣ ತೀರ್ಥ ಅಂತ ಕೂಡ ಕರೀತಾರೆ. ಕೃತಯುಗದಲ್ಲಿ ಈ ಪ್ಲೇಸ್ನ ಕೈ ವರ ಅಂತ ಕರೆಯೋರಂತೆ. ಅಂದರೆ ಕೈ ಮುಗಿದ ತಕ್ಷಣ ವರ ನೀಡುವಂಥ ಪ್ಲೇಸ್ ಆಗಿರೋದ್ರಿಂದ ಇದನ್ನು ಕೈವರ ಅಂತ ಕರೆಯೋರಂತೆ. ದ್ವಾಪರ ಇದರ ಯುಗದಲ್ಲಿ ಇದನ್ನು ಏಕಚಕ್ರಪುರ ಅಂತ ಕರೆದ್ರೆ, ತ್ರೇತಾಯುಗದಲ್ಲಿ ಇದನ್ನು ಲಕ್ಷ್ಮಣ ತೀರ್ಥ ಅಂತ ಕರೀತಾರೆ.
ಫ್ರೆಂಡ್ಸ್, ನನಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು ಕೈವಾರ ಪ್ಲೇಸ್ನ ವಿಸಿಟ್ ಮಾಡಿದ್ದು.
ಈ ಕಲಿಯುಗದಲ್ಲಿ ನಾವು ಕೈವಾರ ಅಂತ ಕರಿತೀವಿ. ತುಂಬ ಈ ನಾಲ್ಕು ಯುಗಗಳಲ್ಲಿ ಈ ಸ್ಥಳ ಬಹಳಷ್ಟು ಮಹತ್ವನ ಪಡೆದಿರೋದನ್ನು ನಾವು ಪುರಾಣಗಳಲ್ಲಿ ಮತ್ತು ಇತಿಹಾಸದ ಉಲ್ಲೇಖಗಳಲ್ಲಿ ಕೂಡ ನೋಡ್ಬೋದಾಗಿದೆ ಫ್ರೆಂಡ್ಸ್.
ಕಾಪಾಡಪ್ಪ ಅಂತ ಅಡ್ಬೀಳು ಆಯ್ತಾ?
ಇದಾಗಿತ್ತು ನಮ್ಮ ಇವತ್ತಿನ ಕೈವಾರದ ಟ್ರಿಪ್. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.